ರಾಶಿಗೆ ಅನುಗುಣವಾಗಿ 2024ರಲ್ಲಿ ನಿಮಗೆ ಅದೃಷ್ಟ ತರುವ ಸಂಖ್ಯೆಗಳಿದು. ಅದೃಷ್ಟ ಅನ್ನೋದು ಮನುಷ್ಯನ ಜೀವನದಲ್ಲಿ ತುಂಬಾ ಮುಖ್ಯವಾಗುತ್ತದೆ. ಕೆಲವೊಂದು ಸಲ ನಾವು ಎಷ್ಟೇ ಕಷ್ಟಪಟ್ಟರೂ ಕೂಡ ಅದೃಷ್ಟ ನಮ್ಮ ಜೊತೆಯಲ್ಲಿ ಇರದೇ ಹೋದರೆ ಆಗುವ ಕೆಲಸವೂ ಕೂಡ ಕೈತಪ್ಪಿ ಹೋಗುತ್ತದೆ. ಇನ್ನು 2024ರ ಅದೃಷ್ಟ ಸಂಖ್ಯೆಗಳಿವು. ಮೇಷರಾಶಿ. 2024ರ ಮೇಷರಾಶಿಯು ಅದೃಷ್ಟ ಸಂಖ್ಯೆಗಳು ಯಾವುವು ಅಂತ ನೋಡೋದಾದರೆ 3, 8, 17, 21, 29, 36. ಈ ಸಂಖ್ಯೆಗಳು 2024ರಲ್ಲಿ ಮೇಷರಾಶಿಯವರಿಗೆ ಅದೃಷ್ಟವನ್ನು ಹೊತ್ತು ತರಲಿದೆಯಂತೆ. ಸಂಖ್ಯೆ 3 ಅವರ ಪ್ರಯತ್ನಗಳಿಗೆ ಜಯವನ್ನು ತಂದುಕೊಡಲಿದೆ. ಸಂಖ್ಯೆ 8 ಸಮೃದ್ಧಿ ಮತ್ತು ಆರ್ಥಿಕ ಯಶಸ್ಸನ್ನು ಸಂಕೇತಿಸುತ್ತದೆ. ಮೇಷರಾಶಿಯವರು 17ನೇ ಸಂಖ್ಯೆಯು ಅದೃಷ್ಟದಲ್ಲಿ ಅದೃಷ್ಟ ಸಂಖ್ಯೆಯಾಗಿರುತ್ತದೆ. ವೃಷಭ ರಾಶಿ. 2024ರಲ್ಲಿ ವೃಷಭ ರಾಶಿಯವರಿಗೆ ಅನೇಕ ಅದೃಷ್ಟ ಸಂಖ್ಯೆಗಳಿದೆ. ಈ ಸಂಖ್ಯೆಗಳು ಅವರಿಗೆ ಅದೃಷ್ಟ ಮತ್ತು ಧನಾತ್ಮಕ ಫಲಿತಾಂಶವನ್ನು ತರುತ್ತದೆ. 2024ರಲ್ಲಿ ವೃಷಭ ರಾಶಿಯ ಅದೃಷ್ಟ ಸಂಖ್ಯೆಗಳು 2, 6, 11, 18, 22 ಮತ್ತು 29. ಈ ಸಂಖ್ಯೆಗಳು ವೃಷಭ ರಾಶಿಯ ಸಾಮರ್ಥ್ಯ ಮತ್ತು ಆಕಾಂಕ್ಷೆಗಳೊಂದಿಗೆ ಹೊಂದಾಣಿಕೆಯಾಗುವ ಗಮನಾರ್ಹ ಶಕ್ತಿಯನ್ನು ಹೊಂದಿದೆ. ಮಿಥುನ ರಾಶಿ. 2024ರಲ್ಲಿ ಮಿಥುನ ರಾಶಿಯವರ ಅದೃಷ್ಟ ಸಂಖ್ಯೆಗಳು ಅವರ ಯಶಸ್ವಿ ಪ್ರಯಾಣಕ್ಕೆ ಮಹತ್ವದ್ದಾಗಿದೆ. ಈ ಸಂಖ್ಯೆಗಳು ಅವರ ಯಶಸ್ಸಿನ ಸಾಧ್ಯತೆಗಳು ಹೆಚ್ಚಿಸಬಹುದು ಮತ್ತು ಧನಾತ್ಮಕ ಫಲಿತಾಂಶಗಳನ್ನು ತರಬಹುದು. 2024ರಲ್ಲಿ ಮಿಥುನ ರಾಶಿಯವರಿಗೆ ಅದೃಷ್ಟ ಸಂಖ್ಯೆಗಳು ಯಾವುವು ಅಂತ ನೋಡೋದಾದರೆ 3, 12, 21 ಮತ್ತು 30. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ 2024 ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತದೆ. ಕರ್ಕಾಟಕ ರಾಶಿಯವರಿಗೆ 2024ರಲ್ಲಿ 7, 11, 22 ಮತ್ತು 34 ಸಂಖ್ಯೆಗಳು ಅದೃಷ್ಟವನ್ನು ಹೊತ್ತು ತರಲಿದೆ. ಇದರಿಂದ ನಿಮ್ಮ ಬಾಳಿನ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗುವುದು ಮಾತ್ರವಲ್ಲದೆ ಇದರ ಜೊತೆಗೆ ನೀವು ಧನಾತ್ಮಕ ಫಲಿತಾಂಶವನ್ನು ಕಾಣಲು ಸಾಧ್ಯವಾಗುತ್ತದೆ. ಸಿಂಹರಾಶಿ. 2024ರಲ್ಲಿ ಸಿಂಹರಾಶಿಯವರಿಗೆ ಅದೃಷ್ಟ ಸಂಖ್ಯೆಗಳು ಯಾವುದು ಅಂತ ನೋಡೋದಾದರೆ 2, 9, 14, 21 ಮತ್ತು 28. ಈ ಸಂಖ್ಯೆಗಳು ವರ್ಷವಿಡೀ ಸಿಂಹರಾಶಿಯವರಿಗೆ ಯಶಸ್ಸು ಮತ್ತು ಅದೃಷ್ಟವನ್ನು ತಂದುಕೊಡಲಿದೆ. ಈ ಸಂಖ್ಯೆ ಎರಡರ ಸಾಮರಸ್ಯ ಮತ್ತು ಸಹಕಾರವನ್ನು ಸೂಚಿಸುತ್ತದೆ. ಜೊತೆಗೆ ಧನಾತ್ಮಕ ಸಂಬಂಧಗಳು ಮತ್ತು ಪಾಲುದಾರಿಕೆಗಳನ್ನು ಬೆಳೆಸುತ್ತದೆ. ಸಂಖ್ಯೆ 9 ಸಂಖ್ಯೆಗಳು ಪೂರ್ಣಗೊಳ್ಳುವುದನ್ನು ಸೂಚಿಸುತ್ತದೆ. ಈ ಅದೃಷ್ಟ ಸಂಖ್ಯೆಗಳಿಂದ ಸಿಂಹರಾಶಿಯವರು ಅಂದುಕೊಂಡ ಗುರಿ ಸಾಧಿಸಲು ಸಾಧ್ಯವಾಗುತ್ತದೆ. ಕನ್ಯಾ ರಾಶಿ. 2024ರಲ್ಲಿ ಅದೃಷ್ಟ ಸಂಖ್ಯೆಗಳು ಯಾವುದು ಅಂತ ನೋಡೋದಾದರೆ 3, 6, 9, 12, 15 ಮತ್ತು 21. ಈ ಸಂಖ್ಯೆಗಳು ವರ್ಷವಿಡೀ ಕನ್ಯಾ ರಾಶಿಯ ಅದೃಷ್ಟದ ಮೇಲೆ ಗಮನಾರ್ಹ ಪ್ರಭಾವ ಬೀರುತ್ತದೆ. ಸಂಖ್ಯೆ 3 ಸೃಜನಶೀಲತೆ ಮತ್ತು ಸಂವಹನವನ್ನು ಸೂಚಿಸುತ್ತದೆ.
6 ನಿಮ್ಮ ಸಂಖ್ಯೆ ಜೀವನದಲ್ಲಿ ಸಮತೋಲನ ಮತ್ತು ಸಾಮರಸ್ಯವನ್ನು ತರುತ್ತದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಸಂಘರ್ಷಗಳನ್ನು ಪರಿಹರಿಸುತ್ತದೆ. ತುಲಾರಾಶಿ. 2024ರಲ್ಲಿ ತುಲಾರಾಶಿಯವರಿಗೆ ಅದೃಷ್ಟ ತರುವ ಸಂಖ್ಯೆಗಳು ಯಾವುವು ಅಂತ ನೋಡೋದಾದರೆ 6, 11, 22, 29 ಮತ್ತು 35. ಈ ಸಂಖ್ಯೆಗಳು ತುಲಾರಾಶಿಯ ವ್ಯಕ್ತಿಗಳಿಗೆ ಜೀವನದ ವಿವಿಧ ಹಂತಗಳಲ್ಲಿ ಅನುಕೂಲಕರ ಅವಕಾಶಗಳನ್ನು ತರುತ್ತವೆ. ಒಂದು ಅದೃಷ್ಟದ ಸಂಖ್ಯೆಯಿಂದ ಇನ್ನೊಂದು ಪರಿವರ್ತನೆಯಾಗೋದ್ರಿಂದ ತುಲಾರಾಶಿಯವರಿಗೆ ಹೆಚ್ಚಿನ ಅದೃಷ್ಟ ಮತ್ತು ಯಶಸ್ಸನ್ನು ತರುತ್ತದೆ. ವೃಶ್ಚಿಕ ರಾಶಿ. 2024ರಲ್ಲಿ ವೃಶ್ಚಿಕ ರಾಶಿಯವರಿಗೆ ಅದೃಷ್ಟವನ್ನು ತರುವ ಸಂಖ್ಯೆಗಳು ಯಾವುವು ಅಂತ ನೋಡೋದಾದರೆ 4, 8 ಮತ್ತು 13. ಈ ಸಂಖ್ಯೆಗಳು ವೃಶ್ಚಿಕ ರಾಶಿಯವರಿಗೆ ಹೆಚ್ಚಿನ ಅದೃಷ್ಟವನ್ನು ತರಲಿದೆ. ವರ್ಷವಿಡೀ ಅವರಿಗೆ ಅದೃಷ್ಟ ಮತ್ತು ಅವಕಾಶಗಳನ್ನು ತರುತ್ತವೆ. ಸಂಖ್ಯೆ 4ರ ಸ್ಥಿರತೆ ಮತ್ತು ಪ್ರಾಯೋಗಿಕತೆಯನ್ನು ಸಂಕೇತಿಸುತ್ತದೆ. ಅಷ್ಟೇ ಅಲ್ಲದೆ ಸಂಖ್ಯೆ 8ರ ಸಮೃದ್ಧಿ ಮತ್ತು ಯಶಸ್ಸನ್ನು ಸೂಚಿಸುತ್ತದೆ. ಆರ್ಥಿಕ ಬೆಳವಣಿಗೆ ಮತ್ತು ವೈಯಕ್ತಿಕ ಸಾಧನೆಗಳಿಗೆ ಸಹಕಾರಿಯಾಗಿರುತ್ತದೆ. ಧನುರಾಶಿ. 2024ರಲ್ಲಿ ಧನುರಾಶಿಯವರ ಅದೃಷ್ಟ ಸಂಖ್ಯೆಗಳು ಯಾವುದು ಅಂತ ನೋಡೋದಾದರೆ 7, 12, 21 ಮತ್ತು 35. ಈ ಸಂಖ್ಯೆಗಳು ಧನುರಾಶಿ ವ್ಯಕ್ತಿಗಳಿಗೆ ಅಪಾರ ಪ್ರಾಮುಖ್ಯತೆಯನ್ನು ಹೊಂದಿವೆ. ಸಂಖ್ಯೆ 7 ಬುದ್ಧಿವಂತಿಕೆ ಮತ್ತು ಅಂತಃಪ್ರಜ್ಞೆಯನ್ನು ಸಂಕೇತಿಸುತ್ತದೆ. ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ಮಾಡುವ ಕಡೆಗೆ ಪರಿವರ್ತನೆ ಅವರಿಗೆ ಮಾರ್ಗದರ್ಶನ ನೀಡುತ್ತದೆ. ಮಕರ ರಾಶಿ. 2024ರಲ್ಲಿ ಮಕರ ರಾಶಿಯವರಿಗೆ ಕೆಲವು ಸಂಖ್ಯೆಗಳು ಅದೃಷ್ಟ ಮತ್ತು ಯಶಸ್ಸನ್ನು ತರುತ್ತವೆ. ವರ್ಷಕ್ಕೆ ಪರಿವರ್ತನೆಯು ಹೊಸ ಅವಕಾಶಗಳನ್ನು ಸ್ವಾಗತಿಸುತ್ತದೆ. 4, 8 ಮತ್ತು 17 ಸಂಖ್ಯೆಗಳು ಮಕರ ರಾಶಿಯವರ ಜೀವನ ಪಯಣದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಈ ಅದೃಷ್ಟದ ಸಂಖ್ಯೆಗಳು ಮಕರ ರಾಶಿಯವರ ನಿರ್ಣಯ ಮತ್ತು ಪ್ರಾಯೋಗಿಕತೆ ಪ್ರತಿಧ್ವನಿಸುತ್ತದೆ ಮತ್ತು ಮಹತ್ವಾಕಾಂಕ್ಷೆಗಳ ಸ್ವಭಾವದೊಂದಿಗೆ ಹೊಂದಿಕೊಳ್ಳುತ್ತಾರೆ ಮತ್ತು ಅವರ ಗುರಿಗಳನ್ನು ಸಾಧಿಸಲು ಅವರಿಗೆ ಬಲವಾದ ಅಡಿಪಾಯವನ್ನು ಒದಗಿಸುತ್ತಾರೆ. ಕುಂಭರಾಶಿ. 2024ರಲ್ಲಿ ಕುಂಭರಾಶಿಯವರ ಅದೃಷ್ಟ ಸಂಖ್ಯೆಗಳು ಯಾವುದು ಅಂತ ನೋಡೋದಾದರೆ 3, 7, 11 ಮತ್ತು 22. ಈ ಸಂಖ್ಯೆಗಳು ಕುಂಭರಾಶಿಯಲ್ಲಿ ಜನಿಸಿದವರಿಗೆ ಸ್ವಭಾವ ಅವಕಾಶಗಳನ್ನು ತರುತ್ತವೆ. ಸಂಖ್ಯೆ 3 ಕುಂಭರಾಶಿಯವರಿಗೆ ಹೊಸ ಉದ್ಯಮಗಳಿಗೆ ಅವಕಾಶ ಮಾಡಿಕೊಡುತ್ತದೆ. ಸಂಖ್ಯೆ 7 ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಆತ್ಮಾವಲೋಕನ ಮಾಡುತ್ತದೆ. ಮಿಥುನ ರಾಶಿ. 2024ರಲ್ಲಿ ಮೀನರಾಶಿಯವರ ಬಾಳಿನಲ್ಲಿ ಈ ಅದೃಷ್ಟ ಸಂಖ್ಯೆಗಳು ತುಂಬಾ ಮಹತ್ವ ವಹಿಸಲಿದೆ. ಈ ಸಂಖ್ಯೆಗಳು ಮೀನರಾಶಿ ವ್ಯಕ್ತಿಗಳು ಜೀವನದಲ್ಲಿ ಅದೃಷ್ಟ ಮತ್ತು ಧನಾತ್ಮಕ ಶಕ್ತಿಯನ್ನು ತರುವ ಸಾಮರ್ಥ್ಯವನ್ನು ಹೊಂದಿವೆ. 2024ರಲ್ಲಿ ಮೀನರಾಶಿಯವರ ಅದೃಷ್ಟ ಸಂಖ್ಯೆಗಳು ಯಾವುದು ಅಂತ ನೋಡೋದಾದರೆ 3, 7, 12, 21 ಮತ್ತು 29.